ಸುಂದರಿ ಮೋಹಕ್ಕೆ ಬಿದ್ದು ಹಣ ಕಳೆದುಕೊಂಡು ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಮಾತ್ರೆ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಚಿತ್ರದುರ್ಗದಲ್ಲಿ ನಡೆದಿದೆ. ಮಂಜುನಾಥ್ ಆತ್ಮಹತ್ಯೆಗೆ ಯತ್ನಿಸಿದ ಹಿರೇಗುಂಟನೂರು ಗ್ರಾಮ ಪಂಚಾಯಿತಿ ಸದಸ್ಯ. ಇವರನ್ನ ತನ್ನ ಬಲೆಗೆ ಕೆಡವಿಕೊಂಡ ಸುಂದರಿ ಸುಮಾರು 9 ವರ್ಷಗಳಿಂದ ಲಿವಿಂಗ್ ರಿಲೇಷನ್ನಲ್ಲಿ ಇದ್ದು ಸುಖ ಸಂಸಾರಕ್ಕೆ ಹುಳಿ ಹಿಂಡಿ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಒಟ್ಟು 35 ಲಕ್ಷ ರೂಪಾಯಿ ಹಣ ವಂಚಿಸಿದ್ದಾಳೆ. ಕೊಟ್ಟ ಹಣ ವಾಪಸ್ ಕೇಳಿದ್ದಕ್ಕೆ ಈ ವಂಚಕಿ ಸಂಘಟನೆ ಮುಖಂಡ ರಿಪೋರ್ಟರ್ ಅಂತ ಬೇರೆಯವರಿಂದ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಅವರಿಗೆ ಧಮಕಿ ಹಾಕಿದ್ದಾಳೆ. ಅಲ್ಲದೆ ಗ್ರಾಮದಿಂದ, ಗ್ರಾಮ ಪಂಚಾಯಿತಿಯಿಂದ ನಿನ್ನ ಮೆಂಬರ್ಶಿಪ್ ತೆಗೆಸ್ತೀನಿ, ನಿನ್ನ ಹೆಂಡತಿನ ಕೆಲಸದಿಂದ ತೆಗೆಸ್ತೀನಿ ಅಂತ ಬೆದರಿಕೆ ಒಡ್ಡಿದ್ದಾಳೆ. ಅನುಮಾನಗೊಂಡ ಗ್ರಾಮ ಪಂಚಾಯಿತಿ ಸದಸ್ಯ ಈ ವಂಚಕಿ ಮೊಬೈಲ್ನ ಕಾಂಟ್ಯಾಕ್ಟ್ ನೋಡಿದಾಗ ಬೆಚ್ಚಿ ಬಿದ್ದಿದ್ದಾನೆ. ಈ ಖತರ್ನಾಕ್ ಲೇಡಿ ಒಂದಲ್ಲ ಎರಡಲ್ಲ ಮೂರು ಮೂರು ಮೊಬೈಲ್ ಬಳಸುತ್ತಿದ್ದಳು ಎಂದು ಗೊತ್ತಾಗಿದೆ. ಅಲ್ಲದೆ ಮೊಬೈಲ್ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಬರೀ ಗಂಡಸರೇ ನಂಬರ್ಗಳೇ. ತನ್ನ ಕಾಂಟ್ಯಾಕ್ಟ್ ಅಲ್ಲಿರೋ ಪುರುಷರಿಗೆ ತನ್ನ ಸುಂದರ ಫೋಟೋ ಕಳಿಸುತ್ತಿದ್ದಳು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥನ ಜೊತೆ 9 ವರ್ಷಗಳಿಂದ ಲಿವಿಂಗ್ ರಿಲೇಷನ್ನಲ್ಲಿ ಇದ್ದು ನೈಸ್ ಆಗಿ ಹಣ ಎಗರಿಸಿ ಈ ಖತರ್ನಾಕ್ ವಂಚಕಿ ಕತೆ ಕಟ್ಟಿ ಹಲ್ಲೆ ಕೇಸ್ ಕುರಿತು ಬೆದರಿಕೆ ಒಡ್ಡಿದ್ದಾಳೆ. ಇದನ್ನ ಗಮನಿಸಿದ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಮರ್ಯಾದೆಗೆ ಹೆದರಿ ಮಾತ್ರೆ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಅಲ್ಲದೆ ನನಗೆ ನ್ಯಾಯ ಕೊಡಿಸಿ, ಅವಳಿಂದ ಮುಕ್ತಿ ಕೊಡಿಸಿ ಅಂತ ಮನವಿ ಮಾಡಿದ್ದಾರೆ.